ಇನ್ನು ಕನ್ನಡದ ಸರಿಗಮಪ ಶೋನಲ್ಲಿ ಖ್ಯಾತ ಸ್ಪರ್ಧೆಯಾಗಿದ್ದಂಥವ್ರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಹೌದು, ಅತಿ ದೊಡ್ಡ ಸ್ಪರ್ಧೆಯಾಗಿ ಆ, ಕಾಣಿಸ್ಕೊಂಡಿದ್ದಂಥ ಖ್ಯಾತ ಆ, ಸ್ಪರ್ಧಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಈ ಸಾವಿಗೆ ನಿಜಕ್ಕೂ ಸರಿಗಮಪ ತಂಡ ಮಾತ್ರ ಇಡೀ ಕರ್ನಾಟಕ ಜನತೆನೇ ಇದು ಕಣ್ಣೀರು ಹಾಕುತ್ತದೆ. ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲಿ ಅವರು ಕೊನೆಯುಸಿರೆಳೆದಿದ್ದಾರೆ. ಅವರು ಯಾರು ಈ ಖ್ಯಾತ ಸ್ಪರ್ಧಿ ಅಂತ ಮನಕಲುಕಂತ ಘಟನೆ ನಡೆದಿದ್ದು ಏನು ಅಂತ ನೋಡ್ತಾ ಬಂದರೆ, ತುಂಬಾ ಬಡತನದಲ್ಲಿ ಬಂದಂಥವರು ಸರಿಗಮಪ ವೇದಿಕೆಯಲ್ಲೇ ಕಣ್ಣಿಲ್ಲದೇ ತಮ್ಮ ಕಂಠದ ಮೂಲಕನೇ ಬಂದು ಗುರುತಿಸ್ಕೊಂಡಿದ್ದಂಥ ಖ್ಯಾತ ಸರಿಗಮಪ ಸ್ಪರ್ಧಿಯಾದಂಥ ಮಂಜಮ್ಮ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನೂ ಅವರ ಅಕ್ಕ ಮಾತಾಡಿರೋ ಪ್ರಕಾರ, ನಾನು ಸಾಕಷ್ಟು ಜನರ ಬಳಿ ಸಹಾಯವನ್ನು ಕೇಳಿದ್ದೆ. ಅಂದರೆ ಅಲ್ಲೇ ಇದ್ದಂಥ ಜುಡಿ ಮೆಂಬರ್ಸ್ ಹತ್ರನೆಲ್ಲ ಕೂಡ ಸಹಾಯವನ್ನು ಕೇಳಿದ್ದಾರೆ. ಯಾರೂ ಕೂಡ ನನ್ನ ಕರೆ ಸ್ವೀಕರಿಸಿಲ್ಲ. ಮತ್ತು ಕೆಲವು ಕರೆ ಸ್ವೀಕರಿಸಿದ್ರು, ಅವ್ರು ಇಲ್ಲ ಅಂತ ಹೇಳಿಸ್ಕೊಂಡ್ರು. ಪರವಾಗಿಲ್ಲ, ಆದರೆ ನಮ್ಗೆ ಆರ್ಥಿಕವಾಗಿ ತುಂಬಾ ಕಷ್ಟ ಇತ್ತು. ಆ ಕಾರಣಕ್ಕಾಗಿ ಚಿಕಿತ್ಸೆ ಕೊಡೋಕ್ಕೆ ಸರಿಯಾಗಿ ಹಣವಿಲ್ಲದೆ ಕೊನೆ ಸೆಳೆದಿದ್ದಾರೆ. ಖಂಡಿತ ಹಣಕ್ಕೆ ಸ್ವಲ್ಪ ಆದರೂ ನಮ್ಗೆ ಹಣದ ಸಹಾಯ ಸಿಕ್ಕಿದೆ, ಖಂಡಿತ ನಾವು ಮಂಜಮ್ಮನ ಉಳಿಸ್ಕೋಬೋದಿತ್ತು ಅಂತ ಹೇಳಿ ಅವ್ರ ಅಕ್ಕ ನೆನೆಸ್ಕೊಂಡು ಕಣ್ಣೀರು ಹಾಕುತ್ತಾರೆ. ನೀವು ನೋಡಿರ್ಬೋದು, ಸರಿಗಮಪ ವೇದಿಕೆಯಲ್ಲಂತೂ ನಿಮ್ಗೆ ಆ ಸಿನಿಮಾದಲ್ಲಿ ಚಾನ್ಸ್ ಸಿಗುತ್ತೆ, ಹಿಂಗೆ ಚೆನ್ನಾಗಿರ್ತೀಯ, ಹಂಗೆ ಚೆನ್ನಾಗಿರ್ತೀಯ ಅಂತ ಬರೀ ಎಲ್ಲ ಪುಂಗಿ ಹೊಡಿತಾರೆ ಹೊರತು ಬಿಟ್ಟರೆ ಕ ರಿಯಲ್ ಜೀವನದಲ್ಲಿ ಆ ಥರ ಇರೋದಿಲ್ಲ ಎಂಬುದು ಈ ಸಾವಿನಿಂದ ಯಾರು ಗೊತ್ತಾಗಿರುತ್ತೆ ಜನಗಳಿಗೆ. ಇವೆಲ್ಲ ಟಿ ಆರ್ ಪಿಗೋಸ್ಕರ ನಡೆಯುವಂಥ ಒಂದು ಗಿಮಿಕ್ ಎಂಬುದು ಕೂಡ ಗೊತ್ತಾಗುತ್ತೆ.